ಪಟಾಪಟ್ ಇನ್ಫಾರ್ಮೇಶನ್. ನಮಸ್ಕಾರ ವೀಕ್ಷಕರೇ, ಕೆಲವಷ್ಟು ಇನ್ಫಾರ್ಮೇಶನ್ಗಳು ಪಟಾಪಟ್ ಅಂತ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಇದು ಕೂಡ ಒಂದು. ಸಮುದ್ರ ತೀರ ಪ್ರದೇಶಗಳಲ್ಲಿ ಮೀನುಗಳು ಬಂದು ಬೀಳ್ತಾ ಇದೆ. ಸಮುದ್ರದಲ್ಲಿ ಬಿಸಿ ಜಾಸ್ತಿ ಆಗ್ತಾ ಇರೋದ್ರಿಂದ ಮೀನುಗಳು ಸಮುದ್ರ ತೀರಕ್ಕೆ ಬಂದು ಬೀಳ್ತಾ ಇದೆ, ಲಕ್ಷಾಂತರ ಮೀನುಗಳು. ಕಾರಣ ಪ್ರಕೃತಿನಲ್ಲಿ ಆಗ್ತಾ ಇರುವಂತ ಬದಲಾವಣೆ. ಇದು ಕೂಡ ಒಂದು ಸಾಕ್ಷಿ. ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಬದಲಾವಣೆ ಆಗ್ತಾ ಇದೆ, ಸಮುದ್ರದಲ್ಲಿ ಬಿಸಿ ಜಾಸ್ತಿ ಆಗ್ತಾ ಇದೆ. ಎರಡು ಕಾರಣದಿಂದನೂ ಈ ಮೀನುಗಳು ಸಮುದ್ರದ ತಟಕ್ಕೆ ಬಂದು ಬೀಳ್ತಾ ಇದೆ. ಮ್ಯಾಗ್ನೆಟಿಕ್ ಫೀಲ್ಡ್ ಮಾಮೂಲಿಯಾಗಿ ಮೀನುಗಳು ಏನ್ ಮಾಡುತ್ತೆ, ಒಂದು ದಿಕ್ಕಿಂದ ಇನ್ನೊಂದು ದಿಕ್ಕಿಗೆ ಹೋಗ್ತಾ ಇರುತ್ತೆ. ಟ್ರಾವೆಲಿಂಗ್ ಅನ್ನೋದು ಇದ್ದೇ ಇರುತ್ತೆ ಬಿಡಿ ಮೀನುಗಳಲ್ಲಿ. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಮ್ಯಾಗ್ನೆಟಿಕ್ ಫೀಲ್ಡೇ ಬದಲಾಗ್ತಾ ಇರೋದ್ರಿಂದ ಮೀನುಗಳು ಹೋಗ್ತಾ ಇರೋ ದಿಕ್ಕುಗಳೇ ಬದಲಾಗ್ತಾ ಇದೆ. ಇದೇನು ಹೊಸದಲ್ಲ, ಬೇರೆ ಬೇರೆ ಕಡೆನೂ ಇಂಥದ್ದು ನಡೀತಾನೆ ಇದೆ. ಈ ರೀತಿ ಮೀನುಗಳು ಸಮುದ್ರ ತಟಕ್ಕೆ ಬಂದು ಬೀಳ್ತಾ ಇದಾವೆ. ದೊಡ್ಡ ದೊಡ್ಡ ಮೀನುಗಳು ಅಲೆಗಳಲ್ಲಿ ಕೊಚ್ಕೊಂಡು ಬಂದು ಬೀಳ್ತಾ ಇದೆ. ಕಾರಣ ಅವುಗಳಿಗೆ ದಿಕ್ಕು ಅನ್ನೋದು ಗೊತ್ತಾಗದೆ ಯಾವ್ದ್ಯಾವ್ದೋ ದಿಕ್ಕಲ್ಲಿ ಹೋಗ್ತಾ ಇದೆ. ಇನ್ನ ಸೆಕೆಂಡ್ರಿ ಬಂದು ಸಮುದ್ರದ ತಾಪ ಅನ್ನೋದು ರೈಸ್ ಆಗ್ತಾ ಇರೋದು ಇದಕ್ಕೆ ಕಾರಣ. ಒಟ್ನಲ್ಲಿ ಪ್ರಕೃತಿನಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಜನ ಮೀನು ಹಿಡ್ಕೊಂಡು ಖುಷಿ ಪಡ್ತಾ ಇರ್ಬೋದು, ಆದ್ರೆ ಇಲ್ಲಿ ಆಗ್ತಾ ಇರೋ ಬದಲಾವಣೆಗಳನ್ನ ನೀವು ನೋಡ್ತಾ ಇದ್ದೀರಲ್ಲ. ಇನ್ನ ಪ್ರಕೃತಿನಲ್ಲಿ ವಿಚಿತ್ರಗಳು ನಡೀತಾ ಇದೆ ಅಂತ ಹೇಳೋದಾದ್ರೆ ಈ ವಿಡಿಯೋ ನೋಡಿ, ಹಸು ಒಂದು ಕೋಳಿನ ತಿಂತಾ ಇದೆ. ಈ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಬರ್ದಿದ್ರಲ್ಲ ಕಾಲಜ್ಞಾನಿಗಳು, ಅವು ಕ್ಲೀನಾಗಿ ಜ್ಞಾಪಿಸ್ಕೋಬೇಕಾಗತ್ತೆ ಒಂದೊಂದು. ನಾವು ನೋಡಿಲ್ಲ, ನಮಗೆ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಅವು ಸುಳ್ಳಲ್ಲ, ಎಲ್ಲೆಲ್ಲೋ ಒಂದು ಜಾಗದಲ್ಲಿ ನಡೆದಿರುತ್ತೆ. ಕೆಲವೊಂದು ವಿಡಿಯೋಗಳನ್ನ ನಾವು ನೋಡೋದಕ್ಕಾಗದೇ ಇರ್ಬೋದು. ಈ ವಿಡಿಯೋದಲ್ಲಿ ನೋಡಿ, ಹಸು ಹೋಗಿ ಕೋಳಿನ ತಿನ್ನೋ ಕಾಲ, ನಾನ್ ವೆಜಿಟೇರಿಯನ್ ಹಸು ಆಗ್ಬಿಟ್ಟಿದೆ. ಇದು ಪ್ರಪಂಚದಲ್ಲಿ ಸಾಧ್ಯನಾ ಅನ್ನೋದಾದ್ರೆ ಇಲ್ಲಿ ಕಣ್ಮುಂದೆ ಕಾಣಿಸ್ತಾ ಇದೆ. ಯಾವ ಕಾರಣಕ್ಕೆ ತಿಂದಿದ್ಯೋ ಅದು ಸೆಕೆಂಡ್ರಿ. ಒಟ್ನಲ್ಲಿ ಹಸು ಕೋಳಿನ ತಿಂತಾ ಇದೆ ಅಂದ್ರೆ ಪ್ಯೂರ್ ವೆಜಿಟೇರಿಯನ್ ಹಸು ಅಂತ ನಾವು ನಂಬ್ತೀವಲ್ಲ, ಅಂತ ಹಸು ಕೋಳಿ ತಿನ್ನೋ ಕಾಲ ಬಂದಿದೆ. ಇದು ಅಂತ ಅಲ್ಲ, ಎಷ್ಟೆಷ್ಟು ಪ್ಯೂರ್ ವೆಜಿಟೇರಿಯನ್. ಈ ಜಿಂಕೆ ಹಾವು ತಿಂತಾ ಇರೋ ವಿಡಿಯೋಗಳು ನೋಡಿರ್ತೀರಾ, ಇನ್ನ ಮೊಲ ಬೇರೆ ಏನೋ ತಿಂತಾ ಇರೋದು. ಟೋಟಲ್ ಆಗಿ ವೆಜಿಟೇರಿಯನ್ ಪ್ರಾಣಿಗಳು ಅಂತ ಏನ್ ಕರೀತಾ ಇದ್ವಿ, ಅವೆಲ್ಲ ಕೂಡ ಏನೇನೋ ಬದಲಾವಣೆಗಳು ಪ್ರಕೃತಿನಲ್ಲಿ ಆಗ್ತಾ ಇರೋ ಬದಲಾವಣೆಗಳಿಂದ ಈ ರೀತಿ ಆಗ್ತಾ ಇದಾವೆ. ಇದೆಲ್ಲ ಕೂಡ ವಿನಾಶಕ್ಕೆ ಒಂದು ಮುನ್ಸೂಚನೆನ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಬದಲಾವಣೆ ಜಗತ್ತಿನ ನಿಯಮ, ಓಕೆ, ಆದ್ರೆ ಇದು ಅತಿಯಾದ ಬದಲಾವಣೆ ಪ್ರಾಣಿಗಳ ಮನಸ್ಸಿನ ಮೇಲೂ ಏನೋ ಒಂದು ನೆಗೆಟಿವಿಟಿ ಕ್ರಿಯೇಟ್ ಮಾಡಿ ಈ ತರ ಬದಲಾವಣೆ ಪ್ರಾಣಿಗಳಲ್ಲೂ ಆಗ್ತಾ ಇದೆಯೇನೋ. ಇದು ಪ್ರಪಂಚದಲ್ಲಿ ಆಗ್ತಾ ಇರುವಂತ ಬದಲಾವಣೆ. ಸಮುದ್ರಗಳು ಉಕ್ತಾ ಇದಾವೆ, ಉಕ್ತಾ ಇದಾವೆ, ಉಕ್ತಾ ಇದಾವೆ. ರಾಮೇಶ್ವರಂ ಅಲ್ಲಿ ಆಗಿರುವಂತ ಕನ್ಯಾಕುಮಾರಿ ರಾಮೇಶ್ವರಂ ಅಲ್ಲಿ ಸಮುದ್ರ ಏನಿಲ್ಲ ಅಂದ್ರೆ 30 ಅಡಿ 40 ಅಡಿ ಅಲೆಗಳು ಬರ್ತಾ ಇದೆ. ಅಷ್ಟೆತ್ತರದ ಅಲೆಗಳು ಸಮುದ್ರದ ತಟಕ್ಕೆ ಬಂದು ಹೊಡಿತಾ ಇದ್ದಾವೆ. ಇದು ಯಾಕೆ ಅಂತ ಯಾರಿಗೂ ಗೊತ್ತಾಗಿಲ್ಲ. ಸೈಂಟಿಸ್ಟ್ಗಳು ಸ್ಟಡಿ ಮಾಡ್ತಾ ಇದ್ದಾರೆ. ಭೂಮಿ ಒಳಗಡೆ ಸಣ್ಣದಾಗಿ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಆಗ್ತಾ ಇರುತ್ತೆ, ಆದ್ರಿಂದ ಈ ತರ ಆಗ್ತಾ ಇರಬಹುದು ಅಂತ ಒಂದು ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಒಟ್ನಲ್ಲಿ ಇಷ್ಟಕ್ಕೆ ನಿಲ್ಲುತ್ತಾ, ಇನ್ನ ಜಾಸ್ತಿ ಮಟ್ಟಕ್ಕೆ ಹೋಗುತ್ತಾ, ಯಾರು ಕೂಡ ಪ್ರಿಡಿಕ್ಟ್ ಮಾಡೋಕ್ಕಾಗೋದೇ ಇಲ್ಲ ಅಂತ ಸನ್ನಿವೇಶ ಈಗ ಅಲ್ಲಿದೆ. ಈಗ ಚಂಡಮಾರುತ ಮೊನ್ಮೊನ್ನೆ ಚೆನ್ನೈ, ಒಡಿಸ್ಸಾ ತಟ ಎಲ್ಲ ಹೊಡೀತು. ಈಗ ಆಲ್ರೆಡಿ ಬಂಗಾಳದ ಕಡೆ ಶಿಫ್ಟ್ ಆಗಿದೆ. ಮುಂದೆ ಎಲ್ಲಿ ಬೇಕಾದ್ರೂ ಶಿಫ್ಟ್ ಆಗ್ಬೋದು, ಯಾವ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ. ಕೆಲವೊಂದನ್ನ ಸೈಂಟಿಸ್ಟ್ಗಳು ಪ್ರಿಡಿಕ್ಟ್ ಮಾಡೋದಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿನಲ್ಲಿ ಸೈಂಟಿಸ್ಟ್ಗಳು ಇದ್ದಾರೆ. ಅಂತ ರಿಯಾಕ್ಷನ್ ಪ್ರಕೃತಿ ಕೊಡ್ತಾ ಇದೆ, ಇದು ಕೂಡ ಒಂದು ಸಾಕ್ಷಿ ಅದಕ್ಕೆ. ಇನ್ನ ಮೋಡದಿಂದ ಮಳೆ ಸುರಿಯೋದನ್ನ ನಾವು ರೆಗ್ಯುಲರ್ ಆಗಿ ನೋಡಿರ್ತೀವಿ. ಇಲ್ಲಿ ನೋಡಿ, ಇದ್ದಕ್ಕಿದ್ದಂಗೆ ಒಂದೇ ಜಾಗದಲ್ಲಿ ಮೋಡದಿಂದ ಮಳೆ ಸುರಿಯುತ್ತೆ. ಇದು ಸಾಧ್ಯನಾ ಅನ್ನೋದಾದ್ರೆ ಕಾಣಿಸ್ತಾ ಇದೆಯಲ್ಲ, ಒಂದೇ ಜಾಗದಲ್ಲಿ ಮೋಡ ಬೀಳ್ತಾ ಇದೆ. ಮೋಡ ಆಕಾಶದಿಂದ ಬೀಳೋದನ್ನ ಎಲ್ಲೂ ನೋಡಿರೋದಿಲ್ಲ. ಈ ವಿಡಿಯೋ ಅಂತ ಅಲ್ಲ, ಈ ತರ ಎಷ್ಟೆಷ್ಟೋ ವಿಡಿಯೋಗಳು ಬರ್ತಾ ಇದೆ. ಏನಂದ್ರೆ ಇದ್ದಕ್ಕಿದ್ದಾಗೆ ಮೋಡ ಕುಸಿದು ಬೀಳ್ತಾ ಇರೋದು. ಮೋಡ ಕುಸಿದು ಬೀಳೋದಕ್ಕೆ ಸಾಧ್ಯನಾ ಅನ್ನೋದಾದ್ರೆ ಹೌದು, ಸಾಧ್ಯ ಇದೆ. ಈ ವಿಡಿಯೋದಲ್ಲಿ ನೋಡಿ, ಸಮುದ್ರದಲ್ಲಿ ಇದ್ದಕ್ಕಿದ್ದಾಗೆ ಮೋಡ ಕುಸಿದು ಬೀಳುತ್ತೆ. ಸಾವಿರಾರು ಗ್ಯಾಲನ್ಸ್ ವಾಟರ್ಸ್ ಅಂದ್ರೆ ಲಕ್ಷಾಂತರ ಲೀಟ್ರು ಹತ್ತತ್ರ ಆಕಾಶದಲ್ಲಿ ಮೋಡದಲ್ಲಿರುತ್ತೆ. ಅಂತ ನೀರು ಇದ್ದಕ್ಕಿದ್ದಾಗೆ ಬಿದ್ರೆ ಎಂತ ಇಂಪ್ಯಾಕ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇದೀವಲ್ಲ, ಏನಿಲ್ಲ ಅಂದ್ರೆ ಒಂದು 40 ಅಡಿ 50 ಅಡಿ ಸುನಾಮಿ ಬಂದು ಪಕ್ಕದಲ್ಲಿರುವಂತ ತೀರ ಪ್ರದೇಶನ ಕೊಚ್ಕೊಂಡು ಹೊರಟೋಗ್ತಾ ಇದೆ. ಇಂಥ ಮೋಡಗಳು ಕುಸಿದು ಬೀಳ್ತಾ ಇದೆ. ವಾತಾವರಣದ ಇಂಬ್ಯಾಲೆನ್ಸ್ ನಿಂದ ಮೋಡಗಳು ಕುಸಿದು ಬೀಳ್ತಾ ಇದ್ದಾವೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇದು ಬ್ರೆಜಿಲ್ ಅಲ್ಲಿ ಆಗಿರುವಂತದ್ದಾಗಿರ್ಬೋದು, ಇನ್ನೊಂದು ಕಡೆ ಆಗ್ತಾ ಇರ್ಬೋದು, ಎಲ್ಲೆಲ್ಲೋ ಈ ತರದ್ದು ನಡೀತಾ ಇದೆ. ಒಟ್ನಲ್ಲಿ ವಾತಾವರಣದಲ್ಲಿ ಮೇಜರ್ ಬದಲಾವಣೆ ಅನ್ನೋದು ಆಗ್ತಾ ಇದೆ. ಇನ್ನ ಫಿಲಿಫೈನ್ಸ್ ಆಕಾಶದಲ್ಲಿ ಕಾಣಿಸ್ಕೊಂಡಿರುವಂತ ಬೆಂಕಿ ಉಂಡೆಗಳಿದು. ಸುಮಾರು ಒಂದು 10 ದಿನ ಆಗಿದೆ. ನಾನು ತೋರಿಸ್ಬೇಕು ಅನ್ಕೊಂಡಿದ್ದೆ, ಸ್ವಲ್ಪ ಕ್ಲಾರಿಟಿ ತಗೊಳ್ದೆ ಏನು ತೋರಿಸೋದಕ್ಕಾಗೋದಿಲ್ಲ ಅಂತ ವೇಟ್ ಮಾಡ್ತಾ ಇದ್ದೆ. ಇಲ್ಲಿ ನೋಡೋದಾದ್ರೆ ಇದು ಬೆಂಕಿ ಉಂಡೆಗಳು. ಇಲ್ಲಿ ತನಕ ಯಾರೂ ಕೂಡ ಇದ್ರ ಬಗ್ಗೆ ಕ್ಲಾರಿಟಿ ಅನ್ನೋದು ಕೊಡ್ತಾ ಇಲ್ಲ. ಇದು ಆಕಾಶದಿಂದ ಬಿದ್ದಿರೋ ಆಸ್ಟ್ರಾಯ್ಡ ಇನ್ಫಾರ್ಮೇಶನ್ ಯಾರೂ ಕೊಟ್ಟಿಲ್ಲ. ಇನ್ನ ಕೆಲವೊಬ್ರು ಫಿಲಿಫೈನ್ಸ್ ಗೌರ್ಮೆಂಟ್ ಹೇಳ್ತಾ ಇರೋದೇನು ಅಂದ್ರೆ, ಇದು ಚೈನಾದವರು ಲಾಂಚ್ ಮಾಡಿರುವಂತ ಕಮ್ಯುನಿಕೇಶನ್ ಸ್ಯಾಟಲೈಟ್ಸ್ ಅಂತ ಹೇಳಿದ್ದಾರೆ. ಯಾವುದೇ ಕಮ್ಯುನಿಕೇಶನ್ ಸ್ಯಾಟಲೈಟ್ಸ್ ಆದ್ರೂ ಈ ತರ ಬೆಂಕಿ ಉಂಡೆನ ಹಿಂದೆ ಇಟ್ಕೊಂಡು ಹೋಗೋದಿಲ್ಲ. ಸ್ಯಾಟಲೈಟ್ಸ್ಗಳನ್ನ ನಾರ್ಮಲ್ ಆಗಿ ಆಕಾಶದಲ್ಲಿ ನೋಡಿರ್ತೀವಿ, ಒಂದು ಸ್ಟಾರ್ ತರ ಮೂವ್ ಆಗ್ತಾ ಇರುತ್ತೆ. ಇಲ್ಲಿ ಆಗ್ತಾ ಇರೋದೇನು, ಫಿಲಿಫೈನ್ಸ್ ಅಲ್ಲಿ ಬೆಂಕಿ ಉಂಡೆಗಳು, ಹಿಂದೆ ಬೆಂಕಿ ರಾಶಿನ ಇಟ್ಕೊಂಡು ಹೋಗ್ತಾ ಇರುವಂತ ಅವ್ರು ಸ್ಯಾಟಲೈಟ್ ಅಂತ ಹೇಳಿದ್ದಾರೆ. ಇಲ್ಲಿ ಸ್ಯಾಟಲೈಟ್ ಅಲ್ಲ, ಇದು ಬೆಂಕಿ ಉಂಡೆಗಳು, ಧೂಮಕೇತುಗಳ ತರ ಇರುವಂತ ಉಂಡೆಗಳು, ಇಲ್ಲ ಬೇರೆ ಏನಾದರೂ ರಾಕೆಟ್ ಲಾಂಚರ್ಗಳಾಗಿರ್ಬೋದು. ಒಟ್ಟಿನಲ್ಲಿ ಆ ತರದ್ದು ಫಿಲಿಫೈನ್ಸ್ ಅಲ್ಲಿ ಕಾಣಿಸ್ಕೊಂಡಿದೆ. ಜನ ಹೇಳೋ ಪ್ರಕಾರ ಅದು ಆಸ್ಟ್ರಾಯ್ಡ್ ಪೀಸ್ ಇದ್ರೂ ಇರ್ಬೋದು ಅಂತಾನೆ ಅಲ್ಲಿ ಹೇಳ್ತಾ ಇರೋದು. ಒಟ್ಟಿನಲ್ಲಿ ಈ ತರದ್ದು ತುಂಬಾನೇ ನಡೀತಾ ಇದೆ. ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾ ಇದ್ದಾರೆ. ಯಾವುದು ಏನು ಅಂತ ಡಿಸೈಡ್ ಮಾಡೋದೇ ಕಷ್ಟ ಆಗುತ್ತೆ. ಆದ್ರೆ ಜನ, ತುಂಬಾ ಜನ ಕಣ್ಣಾರೆ ನೋಡಿರೋರು ಹೇಳಿದ್ದು ಇದು ಬೆಂಕಿ ಉಂಡೆಗಳು ಅಂತಾನೆ. ಆ ಬೆಂಕಿ ಉಂಡೆಗಳು ಮುಂದೆ ಹೋಗಿ ಯಾವುದೋ ಒಂದು ಜಾಗದಲ್ಲಿ ಬಿದ್ದಿದೆ. ಅದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಶನ್ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಒಟ್ನಲ್ಲಿ ಒಂದೊಂದು ವಿಷಯನ ಮುಚ್ಚಿಡೋ ಕೆಲಸ ಮಾಡ್ತಾ ಇದೆ ದೇಶಗಳು. ಯಾಕೆ ಅನ್ನೋ ಪ್ರಶ್ನೆ ಎಲ್ಲರಿಗೂ ಹುಟ್ಬಿಡುತ್ತೆ. ಇನ್ನ ಇದೇ ತರ ಎಷ್ಟೆಷ್ಟೋ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾ ಇದೆ. ಆ ವಿಷಯನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.